ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತು ಲಂಗುನ್ ಬಗ್ಗೆ ಹೇಳ್ತೀನಿ, ಅಥವಾ ವಿಳಂಗು ವರ್ಮಂ ಅಂತ ಒಂದು ವರ್ಮ ಪಾಯಿಂಟ್ ಬಗ್ಗೆ ಹೇಳ್ತೀನಿ. ಅದೆಲ್ಲಿ ಬರುತ್ತೆ ಗೊತ್ತಾ? ಇಲ್ಲಿ ಬರುತ್ತೆ. ಈ ಲಂಗ್ ಒನ್ ಅಥವಾ ವಿಳಂಗು ವರ್ಮಂ ಹೇಗೆ ಕೆಲಸ ಮಾಡುತ್ತೆ, ಇದರಿಂದ ಏನು ಉಪಯೋಗ ಅಂತ ಹೇಳ್ತೀನಿ, ಕೇಳಿಸ್ಕೊ. ಈ ಲಂಗ್ ಒನ್ ಪಾಯಿಂಟ್ನ ಮಿಡ್ ಆಫ್ ಪ್ಯಾಲೇಸ್ ಅಂತ ಕರೀತಾರೆ. ಈ ಲಂಗ್ ಒನ್ನು ಮತ್ತೆ S P twenty one meet ಆಗೋ ಪಾಯಿಂಟ್. ಅಂದ್ರೆ ಈ ಲಂಗ್ ಒನ್ ನೀವು ಈ ತರ ಮಸಾಜ್ ಮಾಡ್ತಾ ಬಂದ್ರೆ ಸ್ಪ್ಲೀನ್ ಎನರ್ಜಿನ ರೆಗ್ಯುಲೇಟ್ ಮಾಡುತ್ತೆ. ಈ ಲಂಗ್ ಒನ್ನನ್ನ ಮಸಾಜ್ ಮಾಡೋದ್ರಿಂದ ಲಂಗಲ್ಲಿರೋ ಅಥವಾ ಸ್ಪ್ಲೀನಲ್ಲಿರೋ ಹ್ಯುಮಿಡಿಟಿನ ಕಡಿಮೆ ಮಾಡುತ್ತೆ, ಫ್ಲೆಮ್ನ ಟ್ರಾನ್ಸ್ಫರ್ ಮಾಡುತ್ತೆ. ಅದೇ ಥರ ಈ ಲಂಗ್ಸಲ್ಲಿ ಯಾರ್ಯಾರಿಗೆ ತೊಂದರೆ ಇರುತ್ತೋ ಸೊ ಅವರು ಆಹಾರದ ವಾಸನೆನ ಇಷ್ಟಪಡಲ್ಲ, ಅವ್ರಿಗೆ ಅಸ್ತಮ ಇರುತ್ತೆ ಅಥವಾ ಉಸಿರಾಟಕ್ಕೆ ಕಷ್ಟ ಇರುತ್ತೆ, ಈ ಥರದ್ದೆಲ್ಲ ತೊಂದರೆ ಅನುಭವಿಸ್ತಾ ಇರ್ತಾರೆ. ಫೇಸಲ್ಲಿ, ಕಾಲಲ್ಲಿ ಅಥವಾ ಕೈಯಲ್ಲಿ ಸ್ವೆಲ್ಲಿಂಗ್ ಬರ್ಬೋದು. ಸೊ ಈ ಪಾಯಿಂಟನ್ನು ನೀವು ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಇದೆಲ್ಲದೂ ಕಡಿಮೆ ಆಗುತ್ತೆ. ಇದೇ ರೀತಿ ವಿಳಂಗು ವರ್ಮ ಇದೆಯಲ್ವಾ, ವಿಳಂಗು ವರ್ಮ ಅಂದರೆ ಎಲ್ಲಿ ಒನ್ನೆ. ಈ ವಿಳಂಗು ವರ್ಮನ clockwise anti clockwise massage ಮಾಡೋದ್ರಿಂದ ಈ ರಕ್ತದಲ್ಲಿರೋ ಕೊಬ್ಬನ್ನ ಕಡಿಮೆ ಮಾಡುತ್ತೆ, ಬಿ ಪಿನ ಕಡಿಮೆ ಮಾಡೋದಕ್ಕೆ ಒಳ್ಳೆ ಪಾಯಿಂಟ್ ಇದು. ಅದೇ ರೀತಿ ಈ ವೀಸಿಂಗ್ನ ಕಡಿಮೆ ಮಾಡುತ್ತೆ. ಅವಾಗಲೇ ಹೇಳಿದೆ, ಮಿಡ್ ಆಫ್ ಪ್ಯಾಲೇಸ್ ಅಂದರೆ ಅರಮನೆ ಮಧ್ಯದಲ್ಲಿರೋ ಜಾಗ ಅಂತ. ಅಂದರೆ ಸ್ವರ್ಗಕ್ಕೆ ಎಂಟ್ರಿ, ಅಂದರೆ ಇಡೀ ದೇಹನ ಸ್ವರ್ಗ ಅನ್ಕೊಂಡ್ರೆ ಈ ಸ್ವರ್ಗಕ್ಕೆ ಪ್ರಾಣ ಎಂಟ್ರಿ ಆಗೋ ಜಾಗ ಇದೆ. ಇಡೀ ಸ್ವರ್ಗ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಈ ಸ್ವರ್ಗಕ್ಕೆ ಎಂಟ್ರಿ ಪಾಯಿಂಟ್ ಅಂದ್ರೆ ಈ ಸ್ವರ್ಗಕ್ಕೆ ಪ್ರಾಣ ಎಂಟ್ರಿ ಆಗೋ ಪಾಯಿಂಟ್ನ ದಿನ ನಾವು ಮಸಾಜ್ ಮಾಡ್ತಾ ಇರ್ಬೇಕು. ಇದನ್ನ ಏನಂತಾರೆ? ವಿಳಂಗು ವರ್ಮಂ ಅಥವಾ ಎಲ್ ಯು ಒನ್. ಈ ಪಾಯಿಂಟ್ ಅನ್ನ ದಿನಾ ಸ್ವಲ್ಪ ಮಸಾಜ್ ಮಾಡ್ತಾ ಇರಿ, ಓಕೆನಾ?